ಮೊದಲೇ ಬೆಲೆ ಏರಿಕೆಯಿಂದ ತತ್ತರಿಸಿದ ಸಾರ್ವಜನಿಕರಿಗೆ ಇವಾಗ ಸರ್ಕಾರ ಬಿಗ್ ಶಾಕ್ ನೀಡಿದೆ. ಸಾರಿಗೆ ಸಂಸ್ಥೆಯ ಬಸ್ಗಳ ಬೆಲೆ ಏರಿಕೆ ಹೆಚ್ಚಳ ಮಾಡಿರೋದ್ರಿಂದ ಪುರುಷ ಪ್ರಯಾಣಿಕರಿಗೆ ಸಾಕಷ್ಟು ಸಮಸ್ಯೆ ಆಗಲಿದೆ. ನಾವು ಇವಾಗ ಗದಗನ ಪಂಡಿತ್ ಪುಟ್ಟರಾಜ್ ಗವಾಯಿಗಳ ಬಸ್ ನಿಲ್ದಾಣದಲ್ಲಿದ್ದೇವೆ. ಇಲ್ಲಿ ಸಾಕಷ್ಟು ಜನರಿದ್ದಾರೆ, ಅವರನ್ನ ಮಾತಾಡ್ಸೋಣ. ಯಾಕಂತಂದ್ರೆ ಇವಾಗ ಶಕ್ತಿ ಯೋಜನೆ ಜಾರಿಯಾಗಿರೋದ್ರಿಂದ ಕೋಟ್ಯಾಂತರ ರೂಪಾಯಿ ಆದಾಯ ಬರುತ್ತೆ ಅಂತ ಹೇಳ್ತಿದ್ರು. ಆದರೆ ಇವಾಗ ಆದಾಯಕ್ಕೆ ಕೊಕ್ಕೆ ಬೀಳ್ತಾ ಇದೆ. ಸರ್, ಇವಾಗ ಶಕ್ತಿ ಯೋಜನೆ ಜಾರಿಯಾಗಿದೆ. ಶಕ್ತಿ ಯೋಜನೆ ಜಾರಿ ಆದ ನಂತರ ಸರ್ಕಾರಕ್ಕೆ ಆದಾಯ ಬರ್ತಾ ಇದೆ ಅಂತ ಹೇಳಿದ್ರು. ಇವಾಗ ಟಿಕೆಟ್ ದರ ಹೆಚ್ಚಳ ಮಾಡ್ತಾ ಇದೆ 15% ಅಷ್ಟು.
ಯಾರು ಗಂಡು ಮಕ್ಳಿಗೆ ಹೆಚ್ಚಿಗೆ ಮಾಡೋದು, ಹೆಣ್ಮಕ್ಳಿಗೆ ಮತ್ತು ಫ್ರೀ. ಅಡ್ಡಿಲ್ಲ, ಚಲೋ ಸರ್ಕಾರ ಒಳ್ಳೆ ಸ್ಟೇಟ್ಮೆಂಟ್ ಕೊಡ್ತೈತಿ.
ಈಗ
ಜನರ ಈಗ ನಮ್ಮ ಕಡೆಯಿಂದ ರೊಕ್ಕ ತಗೊಳ್ಳೋದು, ಅವ್ರು ಫ್ರೀ ಅಡ್ಡಾಡ್ಸೋದು ಭಾಳ ಎಲ್ಲ ಹದಗೆಟ್ಟು ಹೋಕ್ಕವು.
ಮತ್ತೆ ಅದು ದರ 15% ಹೆಚ್ಚಳ
ಮಾಡ್ತಾರೆ, ಸೆರೆ ಕುಡಿಯೋಕೆ ರೊಕ್ಕ ಹೆಚ್ಚಿಗೆ ಮಾಡ್ತಾರೆ, ಬಸ್ ಚಾರ್ಜ್ ಹೆಚ್ಚಿಗೆ ತೊಗೊಂತಾರೆ ಗಂಡು ಮಕ್ಳದು ಎಲ್ಲ ಮಾಡ್ತಾರೆ. ಮಾಡೋಕೆ ಅವ್ರಿಗೆ ಅವಕಾಶ ಐತೆ, ಸರ್ಕಾರ ಐತಲ್ಲ ಅವ್ರದ್ದು, ಅವ್ರು ಮಾಡ್ಬೋದು.
ಏನ್ ಹೇಳಕ್
ಹೆಣ್ಮಕ್ಳಿಗೆ ಏನು ಅವಶ್ಯಕತೆ ಇಲ್ಲ ಅಂದ್ರೆ ಹೆಂಗಾರು ಕೊಟ್ಟು ಹೋಗೋಬೇಕಾ, ನಿಂದ್ರಾಕ ಕುಂದ್ರಾಕ ಸೀಟ್ ಸಿಗಂಗಿಲ್ಲ, ಮತ್ತೆಲ್ಲ ಕೊಳಪಟ್ಟು ಹಿಡಿದು ಎಳ್ದು ಹೋಗಿತಾರ ಹೆಣ್ಮಕ್ಳು. ಇಂಥ ಯೋಜನೆ ಭಾಳ ಮಾಡ್ಯಾರ ಅವರು. ಚಲೋ ಇದು ಕೊಡ್ತಾರೆ, ಸೌಲಭ್ಯ ಚಲೋ ಐತಿ, ಒಳ್ಳೆ ಒಳ್ಳೆ ಕೆಲಸ, ಒಳ್ಳೆ ಒಳ್ಳೆ ಭಾಳ ಜನರನ್ನ ದಾರಿ ತಪ್ಸಕ್ಕೆ ಇದೊಂದು ಸರ್ಕಾರ ಭಾಳ ಅವಕಾಶ ಸಿಕ್ಕೈತಿ.
ಒಳ್ಳೆ ಕೆಲಸ ಅಂತ ಸರ. ಇವಾಗ ಶಕ್ತಿ ಯೋಜನೆ ಜಾರಿ ಆಗೈತಿ. ಇವಾಗ ಪುರುಷ ಇವರಿಗೆ 15% ಹೆಚ್ಚಿಗೆ ಮಾಡ್ತಾ ಇದೆ ಸರ್ಕಾರ.
ನಮ್ಗೆ ಅಷ್ಟು ಮಾಹಿತಿ ಇಲ್ಲ ಬಿಡ್ರಿ, ನಾವು ಮಾತಾಡೋಕ್ಕಲ್ರಿ.
ಅಂದ್ರೆ ನೀವು ಬಸ್ನಲ್ಲಿ ಅಡ್ಡಾಡಲ್ಲ?
ನಮ್ಮ ಟ್ರ್ಯಾಕ್ಸ್ ಐತೆ ಬಿಡ್ರಿ, ನಾವು ಬರೋದಿಲ್ಲ, ಮಾಹಿತಿ ಇಲ್ಲ ತಗೋರಿ.
ಸರ್, ಇಲ್ಲಿ ಸಾಕಷ್ಟು ಜನರಿದ್ದಾರೆ, ಅವರನ್ನ ಮಾತಾಡ್ಸೋಣ. ಸರ್, ಇವಾಗ ಸರ್ಕಾರ 15% ಹೆಚ್ಚಿಗೆ ಮಾಡ್ತಾ ಇದೆ ಟಿಕೆಟ್ ದರ. ಈಗ ಮಹಿಳೆಯರಿಗೆ ಫ್ರೀ ಇದೆ, ಹೆಚ್ಚಿಗೆ ಮಾಡ್ತಾ ಇದೆ. ಏನು ಹೇಳಕ್ಕೆ ಇಷ್ಟಪಡ್ತೀರಿ? 15% ಜಾಸ್ತಿ ಮಾಡ್ತಾ ಇದೆ ಸರ್ಕಾರ.
ನಮ್ಗೆ ಅದ್ರ ಬಗ್ಗೆ ನಾಲೆಜ್ ಇಲ್ಲ ಸರ್.
ಅಲ್ಲ ಮಾಡಿ, ಅಲ್ಲ ನಾಲೆಜ್ ಎಲ್ಲ ಮಾಡ್ಬೋದಾ ಅಂತೀರಿ? ಈಗ ಎಷ್ಟು ಕೊಡ್ತೀರಿ ನೀವು
ಎದಕ್ಕೆ ಸರ?
ಟಿಕೆಟಿಗೆ? ಎಷ್ಟು ಕೊಡ್ತೀರಿ? ಎಲ್ಲಿ ಹೋಗ್ತೀರಿ?
ನಿಂಗ್ದಾಳ ಸರ, ನಿಂಗ್ದಾಳ.
ಹಾಂ, ನಿಂಗದಾಳ. ಮತ್ತು ಬೆಲೆ ಹೆಚ್ಚಿಗೆ ಆತಲ್ಲ.
ಹೆಚ್ಚಿಗೆ ಆಯ್ತು ಸರ್, ಕಮ್ಮಿ ಮಾಡ್ಬೇಕ್ರೆ ಯಾರು ಕೇಳೋರು ಅದಾರ ಸರ್? ಒಬ್ಬರು ಇಲ್ಲ.
ಹಾಂ
ಅದ್ರ ಬಗ್ಗೆ ರಿಫೆಕ್ಟ್ ಯಾರೂ ಮಾಡೋದಿಲ್ಲ.
ಹಾಂ, ದುಡ್ಯಾರ ನೀವು.
ಹೌದು ಸರ್.
ಮತ್ತು ಬೆಲೆ ಹೆಚ್ಚಿಗೆ ಆದ್ರೆ ಏನು?
ಕಮ್ಮಿ ಮಾಡ್ಬೇಕು. ನಾವು ಒಬ್ರು ಹೇಳಿದ್ರೆ ಕೇಳೋದಿಲ್ಲ ಸರ್ ಯಾರೂ, ಗೌರ್ಮೆಂಟ್ ಕೇಳೋಲ್ಲ. ಸಾರ್ವಜನಿಕರು ಎಲ್ಲರೂ ಒಪ್ಪಂದ ಆದರೆ ಆಗತ್ತೆ ಸರ್.
ಅಮ್ಮಾರ, ಈಗ ಶಕ್ತಿ ಯೋಜನೆ ಮಹಿಳೆಯರಿಗೆ ಫ್ರೀ ಐತ್ರಿ, ಈಗ ಗಂಡು ಮಕ್ಕಳಿಗೂ ಜಾಸ್ತಿ ಮಾಡತ್ತಾರ ರೇಟ್.
ಹಾಂ,
ಏನು ಹೇಳ್ತೀರಿ ಸರ್ಕಾರಕ್ಕೆ?
ಹೆಣ್ಮಕ್ಳಿಗೆ ಫ್ರೀ ಮಾಡ್ಯಾರ, ಅದ ಚಲೋ ಒಳ್ಳೇದು ಅಂತೀವಿ ನಾವು.
ಈ ಗಂಡು ಮಕ್ಕಳಿಗೆ ದರ ಹೆಚ್ಚಿಗೆ ಮಾಡಾಕತ್ತಾರ.
ಹೌದ್ರಾ? ಮತ್ತು ಹೆಣ್ಮಕ್ಳಿಗೆ ಮಾಡಬೇಕಲ್ರಿ ಅವ್ರು, ಗಂಡು ಮಕ್ಳಿಗೆ ಮಾಡಿದ್ರೆ.
ಹಾಂ
ಹ್ಞೂ.
ಸರ, ಇವಾಗ ಪುರುಷರಿಗೆ ಅಂದ್ರೆ ಈಗ ಮಹಿಳೆಯರಿಗೆ ಫ್ರೀ ಇದೆ, ಗಂಡು ಮಕ್ಕಳಿಗೆ 15% ಜಾಸ್ತಿ ಮಾಡತ್ತದ ಸರ್ಕಾರ.
ಹ್ಞೂ, ಏನು ಏನು ಹೇಳ್ಬೇಕು?
ಟಿಕೆಟ್ ದರ ಹೆಚ್ಚಿಗೆ ಮಾಡಾಕತ್ತೈತಿ.
ಈಗ ಏನು ಹೇಳ್ಬೇಕ್ರಿ ನಾವು?
ಅದ ಏನು ಅನಸತ್ತೆ ನಿಮಗೆ? ಚಲೋ ಅಂತೀರೋ ಹೇಗಂತೀರ?
ಏ, ಚಲೋ ಅಲ್ಲ ಬಿಡ್ರಿ.
ಹಾಂ, ನಿಮಗೆ ಮೊದ್ಲು ತ್ರಾಸಾಗತ್ತೆ ಬಡವರಿಗೆ ಎಲ್ಲರಿಗೆ.
ಹ್ಞೂ ಹ್ಞೂ
ಮೊದಲ ಬೆಲೆ ಏರ್ಯಾವ ಎಲ್ಲ, ಅಂಥದ್ರೊಳಗೆ ಟಿಕೆಟ್ ದರನ ಹೆಚ್ಚಿಗೆ ಆದ್ರೆ
ಅಡ್ಡಾಡಕ್ಕೆ ಇದನ್ನು ಆಗಲ್ಲ ರೀ.
ಸಮಸ್ಯೆ ಆಗತ್ತೆ.
ಹ್ಞೂ.
ಏನು ಇಲ್ಲಿ ಸಾಕಷ್ಟು ಪ್ರಯಾಣಿಕರಿದ್ದಾರೆ, ಅವರನ್ನ ಕೇಳೋಣ. ಸರ, ಇವಾಗ ಟಿಕೆಟ್ ಪುರುಷ ಪ್ರಯಾಣಿಕರಿಗೆ ಟಿಕೆಟ್ ದರ ಹೆಚ್ಚಿಗೆ ಮಾಡ್ತಾ ಇದ್ದಾರೆ, ಏನು ಹೇಳಕ್ ಇಷ್ಟಪಡ್ತೀರಾ ಅಂತ?
ಪುರುಷದವ್ರಿಗೆ ಹೆಚ್ಚಿಗೆ ಮಾಡಿದ್ರೆ ಸ್ವಲ್ಪ ಇದು ಆಕತ್ರಿ, ಪ್ರಾಬ್ಲಮ್ ಆಕತ್ರಿ ಎಲ್ಲರಿಗೆ ಹೆಚ್ಚಿಗೆ ಆದ್ರೆ.
ಎಲ್ಲಿ ಹೋಗಬಾರ್ದು ನೀವು?
ನಾವು ಅಂತರ್ ಬಂತೀವಿ ರೀ.
ಏನು ಪ್ರಾಬ್ಲಮ್ ಆಕತ್ತೆ ಅಂತೀರಿ?
ಹೆಚ್ಚಿಗೆ ಆದ್ರೆ ಎಲ್ಲರಿಗೆ ಸಮಸ್ಯೆ ಆಕತ್ರಿ.
ಸಮಸ್ಯೆ ಆಗತ್ತೆ.
ಹ್ಞೂ ರೀ.
ಏನು ಟಿಕೆಟ್ ದರ ಹೆಚ್ಚಿಗೆ ಮಾಡಿದರೆ ಸಾಕಷ್ಟು ಸಮಸ್ಯೆ ಆಗತ್ತೆ ಅಂತೇಳಿ ಪ್ರಯಾಣಿಕರು ಹೇಳ್ತಿದ್ದಾರೆ. ಇಲ್ಲೊಬ್ರು ಪ್ರಯಾಣಿಕರಿದ್ದಾರೆ, ಅವರನ್ನ ಕೇಳೋಣ. ಸರ್, ಎಲ್ಲಿಗೆ ಹೋಗ್ಬೇಕು? ಈಗ ಟಿಕೆಟ್ ದರ ಹೆಚ್ಚಿಗೆ ಮಾಡ್ತಾ ಇದ್ದಾರೆ ಪುರುಷರಿಗೆ, ಏನು ಹೇಳಕ್ ಇಷ್ಟ?
ಹ್ಞೂ ರೀ. ಉಚಿತ ಮಾಡೋದ್ರಿಂದ ಏನು ಉಚಿತ ಮಾಡಿದ್ದೈತಲ್ಲ ಅದನ್ನ ತೆಗ್ಯಾರ ಅವ್ರು ಇದ್ರಾಗ ಹಾಕಿ ಅಷ್ಟೇ. ಉಚಿತ ಮಾಡ್ಯಾರ, ಅದ್ರದ್ದು ಇಲ್ಲಿ ತಕ್ಕೊಂತಾರ ಅಷ್ಟೇ. ಹೆಣ್ಮಕ್ಳು ಕೊಡೋ ಬಸ್ ಚಾರ್ಜ್ ಈ ಕಡೆ ತಕ್ಕೊಂತಾರ ಅಷ್ಟೇ. ನೋಡಿ, ಇಷ್ಟೆಲ್ಲ ವಿದ್ಯಾರ್ಥಿಗಳು ನಿಂತಾರ ಇಲ್ಲಿ ಸಾಕಷ್ಟು ಜನ. ಇಲ್ಲಿ 12 ಕಿಲೋಮೀಟ್ರ್ ಹೋಗಾಕ 3-3 ತಾಸು ಕಾಯ್ಬೇಕು. ಇನ್ನು ದೂರದ ಪ್ರಯಾಣ ಹೆಂಗೆ? ಉಚಿತ ಮಾಡೋ ಅವಶ್ಯಕತೆ ಇದ್ದಿದ್ದಿಲ್ಲ. ರೈತರಿಗೆ ಅನುಕೂಲ ಮಾಡಬೇಕಿತ್ತು, ವಿದ್ಯಾರ್ಥಿಗಳ ಅನುಕೂಲ ಮಾಡಬೇಕಿತ್ತು. ಅದನ್ನ ಬಿಟ್ಟು ಅನಾವಶ್ಯಕವಾಗಿ ಇದು ಮಾಡ್ಕೊಂಡು ಈ ಪುರುಷರಿಗೆ ಹೆಚ್ಚು ಮಾಡೋದಂದ್ರೆ ಅದ್ರ ಅರ್ಥ ಏನು? ಹೆಂಡ್ರು ತೆಗೆದು ಗಂಡ್ರು ತೆಗೆದು ಹೆಂಡ್ರಿಗೆ ಹಾಕೋ ಕೆಲಸ ಅಷ್ಟೇ, ಮತ್ತೇನಿಲ್ಲ ಇದ್ರಾಗ ವ್ಯತ್ಯಾಸ.
ಈಗ ಅದ್ರಾಗೂ ಮತ್ತೆ 15% ಹೆಚ್ಚಿಗೆ ಮಾಡ್ತಿದ್ದಾರೆ.
ಎಷ್ಟು ಹೆಚ್ಚಿಗೆ ಮಾಡಿದ್ರೆ ಅಷ್ಟೇ ಸರ್, ಹೇಳಿದ್ನಲ್ಲ. ಒಬ್ರು ಬಾಯಿ ಬಿಡಿದು ಒಬ್ರಿಗೆ ಹಾಕೋದು ಅಷ್ಟೇ ಕೆಲಸ, ಲಾಭ ಅಂತ ಇಲ್ಲ. ಮೊನ್ನೆ ಪೇಪರ್ನಾಗ ನೋಡಿರಿ ನೀವು, ಎಷ್ಟು ಕೋಟಿ ರೂಪಾಯಿ ಹೊರೆ ಆಗೈತಿ ಏನಾಗೈತಿ ಎಲ್ಲ ಪೇಪರ್ನಾಗ ನೋಡಿರಲ್ಲ.
ಮತ್ತೆ ನಮ್ಗೆ ಕೋಟ್ಯಾಂತರ ರೂಪಾಯಿ ಆದಾಯ ಬರ್ತಾ ಇದೆ ಶಕ್ತಿ ಯೋಜನೆಯಿಂದ ಅಂತೇಳಿ ಹೇಳ್ತಾರೆ ಸರ್.
ಹಣೆ ಬಾರಿ ಆ ಸುಡಗಾಡ ಶಕ್ತಿ ಯೋಜನೆಯಿಂದ ಬರ್ತೈತ್ರಿ. ಮೊನ್ನೆ ಪೇಪರ್ನಾಗ ನೋಡ್ರಿ, ಇನ್ನು 4 ದಿವಸ ಪೇಪರ್ನಾಗ ಇದು ನೋಡ್ರಿ ಎಷ್ಟು ಕೋಟಿ ಹೊರೆ ಐತಿ, ಇನ್ನು ಏನೇನು ಇದಕ್ಕೆ ಪೇಮೆಂಟ್ ಮಾಡಬೇಕು, ಎಷ್ಟು 3-3 ತಿಂಗಳು ಪೇಮೆಂಟ್ ಮಾಡಿಲ್ಲ ನೋಡಿರಲ್ಲ. ಅದೆಲ್ಲ ನಿಮಗೂ ಗೊತ್ತೈತಿ ಮಾಧ್ಯಮದವ್ರಿಗೆ. ಏನು ಮಾತಾಡೋ ಅವಶ್ಯಕತೆ ಏನಿಲ್ಲ ಇದ್ರ. ಫ್ರೀ ಮಾಡಿದ್ರಿಂದ ಅದನ್ನು ತೆಗೆದು ಇದ್ರಾಗ ಹಾಕೋರು ಅಷ್ಟೇ ಅವ್ರು.
ಇದು ಇವರ ಅಭಿಪ್ರಾಯ. ಆದ್ರೆ ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಇದ್ದಾರೆ. ಇಲ್ಲಿ ಸರ, ಮೇಡಮ್, ಇವಾಗ ಶಕ್ತಿ ಯೋಜನೆ ಜಾರಿಯಾಗಿದೆ. ಇವಾಗ ಪುರುಷ ಇವರಿಗೂ 15% ಹೆಚ್ಚಿಗೆ ಮಾಡ್ತಾ ಇದ್ದಾರಮ್ಮ. ಏನ್ ಹೇಳಕ್ ಇಷ್ಟಪಡ್ತೀರಿ?
ಇವು ಅಲ್ಲೇ ಮಾತಾಡ್ರಿ, ನಾವು ಅಲ್ರಿ.
ಅಲ್ಲ, ಈಗ ನಿಮಗ್ ಫ್ರೀ ಐತಿ, ಗಂಡ ಮಕ್ಳಿಗೆ ಜಾಸ್ತಿ ಮಾಡಕತ್ತಾರಲ್ರಿ.
ನಮಗೆ ಅಲ್ರಿ, ಗಂಡು ಮಕ್ಳು ಫ್ರೀ ಮಾಡೋದಕ್ಕಿಂತ ಎಲ್ಲಾರ್ಗಿ ಫ್ರೀ ಮಾಡೋದು ಏನೈತಿ, ಬಡ ಬಡ ಶಾಲಿ ಮಕ್ಳಿಗೆ ಮಾಡ್ರಲ್ಲ ಫ್ರೀನ, ಅದೊಂದು ಒಳ್ಳೆ ಕೆಲಸ ರೀ. ಇದು ಮೂರು ಮೂರು ದಿನಕ್ಕೊಮ್ಮೆ ಅಡ್ಡಾಡ್ದವ್ರು ತಪ್ತೈತ್ರಿ. ಎಲ್ಲಾರ್ಗಿ ತೊಂದರೆ ಆಗೈತ್ರಿ ಅದು ಫ್ರೀ ಮಾಡಿ. ಶಾಲೆ ಮಕ್ಳಿಗೆ ತೊಂದರೆ ಹಾಕೊಂಡು ನಿಂತೈತ್ರಿ. ಅದು ಬೇಡ ಬೇಡ್ರಿ, ತೆಗೆದು ಹಾಕ್ರಿ, ಶಾಲೆ ಮಕ್ಳಿಗೆ ಫ್ರೀ ಮಾಡ್ರಿ ಇನ್ನು, ಅದು ಒಳ್ಳೇದಾಗತ್ತೆ ರೀ.
ಟಿಕೆಟ್ ದರಾನು ಹೆಚ್ಚಿಗೆ ಮಾಡ್ತಾ ಇದ್ದಾರೆ.
ಹೆಚ್ಚಿಗೆ ಮಾಡೋದ್ರಾಗ ಏನೈತ್ರಿ, ಈಗ ಹೆಣ್ಮಕ್ಳು ತೊಗೊಂಡೋಗಿ ಅವ್ರಿಗೆ ಹಾಕ್ತಾರೆ ರೀ, ಹೆಣ್ಮಕ್ಳು ತೊಗೊಂಡೋಗಿ ಗಂಡು ಮಕ್ಳಿಗೆ ಹಾಕುದ್ರಿ. ಅದೇ ಯಾಕೆ ಕಷ್ಟಪಡೋದ್ರಿ, ನಮ್ದು ಹೋಗತ್ತಲ್ಲ ದುಡ್ಡು, ಅದೇನು ಬೇರೆದವ್ರ ದುಡ್ಡು ಹೋಗತ್ರೆ? ಹೌದನಲ್ರಿ? ಶಾಲೆ ಮಕ್ಳಿಗೆ ಫ್ರೀ ಮಾಡಿರಿ, ಅಥವಾ ಈಗ ಒಟ್ಟು ವಯಸ್ಸಾದವ್ರಿಗೆ ಮಾಡಿರಿ, ಅದೊಂದು ಒಳ್ಳೇದಾಗತ್ತೆ ರೀ. ಹೌದಲ್ರಿ, ಒಳ್ಳೇದಾಗತ್ತೆ ರೀ. ಮಕ್ಳಿಗೆ ಮಾಡ್ರಿನು ಒಳ್ಳೇದಾಗತ್ತೆ ರೀ. ಇವು ಶಕ್ತಿ ಇಲ್ದವರು ಅಡ್ಡಾಡ್ತಿರ್ತಾರೆ, ವಯಸ್ಸು ಹೋದವ್ರು ಅಡ್ಡಾಡ್ತಿರ್ತಾರೆ, ಅದೆಲ್ಲ ಯಾಕೆ ಬೇಕು ರೀ? ಸುಮ್ಮನೆ ಮಕ್ಳಿಗೆ ಮಾಡಿಬಿಡ್ರಿ, ಒಳ್ಳೇದಾಗತ್ತೆ ರೀ ಶಾಲೆ ಮಕ್ಳು ರೀ. ಅದನ್ನ ಹೆಚ್ಚಿಗೆ ಮಾಡಿದ್ರೆ.
ಇದು ಇವರ ಅಭಿಪ್ರಾಯ ಆಗಿದೆ. ಶಕ್ತಿ ಯೋಜನೆಯಿಂದ ಸಾಕಷ್ಟು ಜನರಿಗೆ ಸಮಸ್ಯೆ ಆಗ್ತಾ ಇದೆ, ಆದರೆ ನಮಗೆ ಸಮರ್ಪಕವಾಗಿ ಬಸ್ ಬಿಡುಗಡೆ ಮಾಡ್ಬೇಕಂತೇಳಿ ಇವರು ಒತ್ತಾಯ ಮಾಡ್ತಾ ಇದ್ದಾರೆ. ಇಲ್ಲಿ ಕೂಡ ಸಾಕಷ್ಟು ಪ್ರಯಾಣಿಕರು ಇದ್ದಾರೆ, ಅವರನ್ನ ಮಾತಾಡ್ಸೋಣ.
ಅದರ ಯಾವ್ರಿಗೆ ಹೋಗ್ಬೇಕ್ರಿ? ಈಗ ಶಕ್ತಿ ಯೋಜನೆ ಜಾರಿ ಆಗೈತಿ, ಗಂಡು ಮಕ್ಳಿಗೆ ಮತ್ತೆ 15% ಹೆಚ್ಚಿಗೆ ಮಾಡಾಕತ್ತಾರ, ಏನು ಹೇಳಕ್ ಇಷ್ಟಪಡ್ತೀರಿ? ಟಿಕೆಟ್ ದರ ಹೆಚ್ಚಿಗೆ ಆಗತ್ತ?
ಏ ನಾವು ಮಾತಾಡಕ್ಕೆ ಬರಂಗಿಲ್ಲ.
ಅಂದ್ರೆ ಈಗ ಜಾಸ್ತಿ ಆದ್ರೆ ಚಲೋ ಅಂತೀರಿ, ಹೆಂಗಂತೀರಿ?
ಅವ್ರು ಏನು ಮಾಡ್ತಾರೆ ಅದ ಕರೆಯವ್ರಿ ಅದು.
ಹಾಂ, ಎಷ್ಟಾದ್ರೂ ಕೊಟ್ಟು ಹೋಗ್ತೀರಿ?
ಹಾಂ, ಮತ್ತು ಎಷ್ಟಾದರೂ ಕೊಡಬೇಕು ರೀ, ಮತ್ತು ಅವ್ರ ಕೈಯಾಗ ಐತಲ್ಲ ಎಲ್ಲ ಆಡಳಿತ.
ಹಾಂ,
ಹಾಂ, ಅವ 1000 ಮಾಡಿದ್ರೆ ಕೊಟ್ಟೋಗ್ಬೇಕು, 500 ಮಾಡಿದ್ರೆ ಕೊಟ್ಟೋಗ್ಬೇಕು. ಎಲ್ಲ ಹೇಳೋದು ಏನಂತ ಹೇಳ್ತಾನೆ, ಏನು ಹಾಕ್ಯಾನವ, ಏನು ಮಾಡ್ಯಾನವ? ಹೌದಲ್ರಿ?
ಹ್ಞೂ, ಸರಿಯಾಗ ಬಸ್ಸನ್ನ ಇಲ್ಲೇ ಅಲ್ಲ ಬಿಡ್ರಿ.
ಹಾಂ,
ಬಸ್ಸರ ಹೆಂಗದಾವ್ರಿ?
ಬಸ್ ನಮ್ಮ ಊರಿಗೆ ಅಂಕಾರ ಒಟ್ಟು ಕರೆಕ್ಟ ಇಲ್ರಿ. ಶಾಗೋಟ್ಗೆ ಈಗ 5ಕ್ಕೊಂದೈತಿ, 4ಕ್ಕೊಂದೈತಿ, 11ಕ್ಕೊಂದು, ಒಮ್ಮಕ್ಳು ರಾತ್ರಿ ವಸ್ತಿ ಬಸ್ಸ ಇಲ್ಲ ನಮ್ಮ ಊರಿಗೆ. 4 ಬಸ್ಸನ 5 ಬಸ್ ಅದಾವೆ, ಅದಕ್ಕೆ ಹೆಚ್ಚಿಗೆ ಬಸ್ಸ ಇಲ್ಲ.
ದುಂದುರ್ಗ ಹೆಂಗಾರ ಇಲ್ಲೇ ಅಲ್ರಿ.
ಸರ್ ಈಗ ಮೇಡಮ್, ಈಗ ಟಿಕೆಟ್ ದರ ಹೆಚ್ಚಿಗೆ ಮಾಡಾಕತ್ತಾರ,
ಅದು ದರ ಹೆಚ್ಚಿಗೆ ಆತ್ರಿ. ಅದು ಏನಂದ್ರೆ ಶಕ್ತಿ ಯೋಜನೆ ಮಾಡಿ ಭಾಳ ತೊಂದರೆ ಆಗಾಕತ್ತೈತಿ. ಯಾಕಂದ್ರೆ ನಾವು ದಿನ ದುಡಿಯೋರಿಗೆ ಭಾಳ ತೊಂದರೆ ಆಗತ್ತೈತ್ರಿ. ನನಗೆ ಡೆಂಗು ಜ್ವರ ಬಂದ ನೋಡಿ, ಡೈಲಿ ಓಡಾಡೋದಕ್ಕೆ ಸುಸ್ತಾಗಿ ಅಡ್ಮಿಟ್ ಆಗೀನಿ ರೀ ನಾನು. ಅಂದ್ರೆ ನಾನು ದಿನ ದುಡ್ಯಾಕೆ ಹೋಗೋರು ಬಂದು ಬಸ್ಸಿಗೆ ಹತ್ತೋರು ಇಳ್ಯೋರು ನಂಗೆ ತೊಂದರೆ ಆಗ್ಬಿಟ್ಟತಿ. ಇದನ್ನ ಆದಷ್ಟು ಬಂದ್ ಮಾಡಿಬಿಡ್ರಿ. ಅದನ್ನ ಬೇಕಾರೆ ಹೆಣ್ಮಕ್ಳಿಗೆ ಇನ್ನೊಂದು 1000 ರೂಪಾಯಿ ಹೆಚ್ಚಿಗೆ ಹಾಕ್ರಿ, ಆದ್ರೆ ಇದನ್ನ ಮಾತ್ರ ಬಂದ್ ಮಾಡ್ರಿ. ಸ್ಕೂಲ್ ಹುಡುಗರು ನೋಡಿ ದಿನ ಒದ್ದಾಡಕತ್ತಾವ, ಹುಡುಗರು ತುಳ್ಕೊಂತಾನೆ ಎಲ್ಲಾರು ಹೆಣ್ಮಕ್ಳು ಹತ್ತಾಕತ್ತಾರ. ಇದರಿಂದ ಅನ್ಯಾಯ ಐತೆ ಹೊರತು ಒಳ್ಳೇದೇನಿಲ್ರಿ.
ಈ ದರಾನು ಹೆಚ್ಚಿಗೆ ಮಾಡಿಬಿಟ್ರ ಮೇಡಮ್ ಈಗ.
ಮತ್ತು ಅದು ತೊಂದರೆ ರೀ. ಮತ್ತು ದರ ಹಚ್ಚಿದ್ರೆ ಹೆಂಗೆ ಜೀವನ ಮಾಡ್ಬೇಕು ಹೇಳ್ರಿ. ಈಗ ಮನ್ಯಾಗ ಅಡ್ಗೆ ಮಾಡಂತ ಹೆಣ್ಮಕ್ಳು ಹೊರಗೆ ಬಂದ್ರೆ ಆ ಮಕ್ಳ ಗಂಡನ ಪರಿಸ್ಥಿತಿ ಏನಾಗತ್ತೆ? ಅದಕ್ಕೆ ಆದಷ್ಟು ಕೈ ಮುಗಿದು ಕೇಳ್ಕೊಂತೀನಿ ರೀ, ಇದನ್ನ ಬಂದ್ ಮಾಡ್ರಿ.
ಭಾಳ ಸಮಸ್ಯೆ ಆಗತ್ತಂತ.
ಅದು ಬೇಕಾದ್ರೆ 1000 ಹೆಣ್ಮಕ್ಳಿಗೆ ಇನ್ನೂ ಅಕೌಂಟಿಗೆ ಹಾಕ್ರಿ.
ಏನು ಶಕ್ತಿ ಯೋಜನೆಯಿಂದ ಸಾಕಷ್ಟು ಜನರಿಗೆ ಸಮಸ್ಯೆ ಆಗತ್ತಂತ ಹೇಳಿ ಇವರು ಹೇಳ್ತಿದ್ದಾರೆ. ಇಲ್ಲಿ ಇನ್ನೂ ಸಾಕಷ್ಟು ಪ್ರಯಾಣಿಕರಿದ್ದಾರೆ, ಅವರನ್ನ ಮಾತಾಡ್ಸೋಣ. ಸರ್, ನೀವು ಯಾವ್ರಿಗೆ ಹೋಗ್ಬೇಕು? ಈಗ ಟಿಕೆಟ್ ದರ ಹೆಚ್ಚಿಗೆ ಮಾಡತ್ತಾರ ಇವರು ಕೂಡ. ಅಮ್ಮಾರ ಎಲ್ಲಿಗೆ ಹೋಗ್ಬೇಕ್ರಿ, ಯಾವ್ರಿಗೆ ಹೋಗ್ಬೇಕು? ಟಿಕೆಟ್ ದರ ಹೆಚ್ಚಿಗೆ ಮಾಡಾಕತ್ತಾರ ಗಂಡ್ಮಕ್ಳಿಗೆ, ಏನು ಹೇಳಕ್ ಇಷ್ಟಪಡ್ತೀರಿ? ಈಗ ಶಕ್ತಿ ಯೋಜನೆಯಿಂದ ಫ್ರೀ ಇದೆ, ಗಂಡ್ಮಕ್ಳಿಗೆ ಜಾಸ್ತಿ ಮಾಡಾಕತ್ತಾರ.
ಏನು ನಮಗೇನು,
ಹಾಂ, ಯಾವ್ರಿಗೆ ಹೋಗ್ಬೇಕಮ್ಮ?
ನಾವಿಲ್ಲ ಅಣ್ಣಿಗೇರಿಗೆ ಹೋಗ್ಬೇಕು ರೀ.
ಹಾಂ ಹಾಂ, ಏನೇ ಮತ್ತೆ ಈಗ ಗಂಡ್ಮಕ್ಳಿಗೆ ಜಾಸ್ತಿ ಆದ್ರೆ ನಡೀತೈತೆ ಅಂತೀರ? ಅಂದ್ರೆ ಹೊರೆ ಆಗತ್ತ, ಈಗೆಲ್ಲ ಬೆಲೆ ಏರಿಕೆ ಆಗಿದಾವೆ, ಇಂಥದ್ರೊಳಗೆ
ಹೌದು ರೀ.
ಬೆಲೆ ಎಲ್ಲ ಏರಿಕೆ ಆಗಿದಾವೆ, ಇಂಥದ್ರೊಳಗೆ ಜಾಸ್ತಿ ಆದ್ರೆ ಏನು ಅನ್ಸತ್ತಂತ?
ಜಾಸ್ತಿ ಆದ್ರೆ ಏನು, ಮತ್ತು ಇವ್ರಿಗೆಲ್ಲ ನೌಕ್ರಿದವ್ರಿಗೆಲ್ಲ ತೊಂದ್ರೆ ರೀ ಈಗ.
ಡೈಲಿ ಅಡ್ಡಾಡೋರಿಗೆಲ್ಲ ಇದು ಇವರ ಅಭಿಪ್ರಾಯ ಆಗಿದೆ.
ಹ್ಞೂ ರೀ.
ಇಲ್ಲಿ ಈ ಮಹಿಳೆಯರಿದ್ದಾರೆ, ಅವರನ್ನ ಕೇಳೋಣ. ಸ್ಟೂಡೆಂಟ್ಗಳಿದ್ದಾರೆ, ಅವ್ರನ್ನ ಮಾತಾಡ್ಸೋಣ, ಅವರ ಅಭಿಪ್ರಾಯ ಏನಿದೆ ಅಂತೇಳಿ. ಮೇಡಮ್, ಇವಾಗ ಪುರುಷ ಪ್ರಯಾಣಿಕರಿಗೆ ರೇಟ್ ದರ ಹೆಚ್ಚಿಗೆ ಮಾಡಾಕತ್ತಾರೆ, ಏನು ಹೇಳಕ್ ಇಷ್ಟಪಡ್ತೀರಿ? ಆ ಅವಿ ಇವಾಗ ಶಕ್ತಿ ಯೋಜನೆ ಜಾರಿ ಆಗೈತಿ. ಶಕ್ತಿ ಯೋಜನೆ ಜಾರಿ ಆಗಿರೋದ್ರಿಂದ ಬಹಳಷ್ಟು ಜನರಿಗೆ ಅನುಕೂಲ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇವಾಗ ಪುರುಷ ಅಂದ್ರೆ 15% ಟಿಕೆಟ್ ದರ ಹೆಚ್ಚಿಗೆ ಮಾಡಾಕತ್ತಾರ. ಏನು ಹೇಳಕ್ ಇಷ್ಟಪಡ್ತೀರಿ ಜಾಸ್ತಿ ಆದ್ರ?
ಅವ್ರು ಹಂಗೆ ಮಾಡಬಾರ್ದಾಗಿತ್ರಿ, ಬ್ಯಾಡ್ರಿ, ಹಂಗೆ ಮಾಡಬಾರ್ದಾಗಿತ್ರಿ ಅವರು.
ಹಾಂ ಹೇಳಮ್ಮ. ಹಾಂ
ಹೆದರಿಕೆ ಆದೈತಿ, ಬರ್ಲಿ ಒಂದು ನಿಮಿಷ.
ಮಾತಾಡ.
ಹಂಗೆ ಮಾಡಬಾರ್ದೈತ್ರಿ. ಇವು ಶಿಕ್ಷಣಕ್ಕೆ ಅನುಕೂಲ ಮಾಡ್ಕೊಡ್ಬೇಕಾಗೈತ್ರಿ, ಮತ್ತು ರೈತರಿಗೆ ಅನುಕೂಲ ಮಾಡ್ಕೊಡ್ಬೇಕಾಗೈತ್ರಿ. ಭಾಳ ಕಷ್ಟ ಆಗತ್ರಿ, ಬಸ್ ಎಲ್ಲ ತುಂಬತ್ರಿ.
ಹ್ಞೂ
ದಿನ ಫ್ರೀ ಆದ್ರೆ ಬರೀ ನಿಂತ್ಕೊಂಬರ್ಬೇಕಾಗತ್ರಿ.
ಹ್ಞೂ
ನಮ್ಮ ಪಾಸಿಗೆ ಏನ್ರ ಒಂದು ಸ್ವಲ್ಪ ಕಡ್ಮೆ ಮಾಡಿದ್ರೆ ಅಮೌಂಟ್ ಅದ ಚಲೋ ಆಕಿತ್ತು. ಪಾಸ್ ಫ್ರೀ ಬ್ಯಾಡ್ರಿ, ಅವ್ರು ಕಡ್ಮೆ ಮಾಡ್ಬೇಕಾಗಿತ್ರಿ ಅದನ್ನ, ಅಂದ್ರೆ ಚಲೋ ಆಕಿತ್ರಿ ಅಷ್ಟೇ.
ಅಂದ್ರೆ ಈಗ ಜಾಸ್ತಿ ಆಗಿರೋದ್ರಿಂದ ನಿಮಗೇನು ಸಮಸ್ಯೆ ಆಗತ್ತಮ್ಮ? ಬಸ್ಸಿನ ಟಿಕೆಟ್ ಎಲ್ಲ ಫ್ರೀ ಆಗಿ ಸಿಗ್ತಾವೋ ಹೇಗೆ ಅಂತ ಹೇಳಿ. ಈಗ ಟಿಕೆಟ್ ದರ ಜಾಸ್ತಿ ಮಾಡಾಕತ್ತಾರ, ಎಲ್ಲ ಸ್ಟೂಡೆಂಟ್ಗಳಿಗೆ ಏನು ಬಸ್ ಸಮರ್ಪಕವಾಗಿ ಸಿಗ್ತಾ ಇದ್ದಾವೆ ಹೇಗಂತೀರಮ್ಮ? ಹಾವೇ
ಸಿಗಾಕತ್ತಿಲ್ರಿ.
ಬಸ್ ಹೆಂಗೆ ವ್ಯವಸ್ಥೆ ಚೆನ್ನಾಗಿದೆನಾ?
ಏ ಇಲ್ರಿ, ತುಂಬಾ ಗದ್ಲ ಅದಾವ್ರಿ, ಭಾಳ ಗದ್ಲ ಅದಾವ್ರಿ. ಅದಕ್ಕೆ ನಮಗೆ ಬಸ್ ಇಲ್ರಿ.
ಹಾಂ,
ನಮ್ಮ ಹೊಂಬಳ ಬಸ್ ಬಿಡ ಅಂದ್ರೆ ಬಿಡಾಗಿಲ್ರಿ.
ಬಿಡಂಗಿಲ್ಲ.
ಇಲ್ರಿ, ನಮಗೆ ತುಂಬ ಸಮಸ್ಯೆ ಆಗೇತ್ರಿ.
ಸ್ಟೂಡೆಂಟ್ಗಳಿಗೆಲ್ಲ ಸಮಸ್ಯೆ ಆಗ್ತಾ ಇದೆ.
ಲೈಟಾಗಿ ಬರ್ತಾವ್ರಿ ಬಸ್, ಲೈಟಾಗಿ ಹೋಗಿ ಓದಾಕು ಟೈಮ್ ಸಿಗಲ್ರಿ.
ಹಾವು ಏನಾಗತ್ತೆ?
ಬಸ್ ಇಲ್ರಿ, ಅದಕ್ಕೆ ಮತ್ತು ಅಲ್ಲಿ ಹೊಂಬಳದಾಗ ಅಂತೂ ಬಸ್ಸ ಬರಂಗಿಲ್ಲ ರೀ. ಮತ್ತು ಎಕ್ಸಾಮ್ ಇದ್ದಾಗ ಹಿಂಗೆ ಆದ್ರೆ ಮತ್ತು ನಾವು ಎಕ್ಸಾಮ್ ಪ್ರಾಬ್ಲಮ್ ಆಕೈತ್ರಿ.
ಏನು ಶಾಲಾ ಮಕ್ಕಳಿಗೂ ಕೂಡ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ ಇಲ್ಲಿ. ಮೇಡಮ್, ಇವಾಗ ಶಕ್ತಿ ಯೋಜನೆ ಜಾರಿಯಾಗಿದೆ, ಈಗ ಪುರುಷ ಪ್ರಯಾಣಿಕರಿಗೂ ಕೂಡ ದರ ಹೆಚ್ಚಿಗೆ ಮಾಡ್ತಾ ಇದೆ ಸರ್ಕಾರ. ಈ ಏನು ಹೇಳಕ್ ಇಷ್ಟಪಡ್ತೀರಿ? ಅಂದ್ರೆ ದರಾನು ಹೆಚ್ಚಿಗೆ ಮಾಡ್ತಾ ಇದೆ, ಲೇಡೀಸ್ ಫ್ರೀ ಇದೆ, ಗಂಡು ಮಕ್ಕಳಿಗೆ ದರ ಹೆಚ್ಚಿಗೆ ಮಾಡ್ತಾ ಇದೆ.
ಲೇಡೀಸ್ ಸ್ವಲ್ಪ ದೂರ ಇಡೀರಿ ಮೈಕ್.
ಹಾಂ ಹೇಳ, ಮಾತಾಡ.
ಲೇಡೀಸಿಗೆ ಫ್ರೀ ಆಗೋದ್ರಿಂದ ನಮಗೂ ಪ್ರಾಬ್ಲಮ್ ಆಗುತ್ತೆ. ಡೈಲಿ ನೋಡಿ, ಇವಾಗ 5 o'clock bus ಇರೋದು, 5 ಆದರೂ ಇನ್ನೂ ಬಂದಿರಲ್ಲ. ಸೊ ಸ್ಕೂಲ್ ಹುಡ್ರಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಇದರಿಂದ ಇದು ಸ್ಟಾಪ್ ಮಾಡೋದು ಬೆಟರ್ ಅಂತ ನಂಗೆ ಅನಿಸುತ್ತೆ.
ಒಂದು ಶಕ್ತಿ ಯೋಜನೆ ಸ್ಟಾಪ್ ಮಾಡ್ಬೇಕಂತೀರಿ.
ಶಕ್ತಿ ಯೋಜನೆ ಅಂತಲ್ಲ, ಇರಬೇಕು, ಬಟ್ ಎಲ್ರಿಗೂ ಬೆನಿಫಿಟ್ಟಿಗೆ ಇರಬೇಕು. ಒಬ್ರಿಗೆ ಬೆನಿಫಿಟ್ ಆಗಿ ಇನ್ನೊಬ್ರಿಗೆ ಅನ್ಬೆನಿಫಿಟ್ ಅಂದ್ರೆ it's difficult ಅನಿಸುತ್ತೆ.
ಈಗ ಮತ್ತೆ ಈಗ ದರಾನು ಹೆಚ್ಚಿಗೆ ಮಾಡ್ತಾ ಇದ್ದಾರಲ್ಲ, 15% ಏರಿಸ್ತಾ ಇದ್ದಾರೆ ಸರ್ಕಾರ.
ದರ ಮೀನ್ಸ್ ಕಾಸ್ಟ್ ಅದು I don't know about that.
ಹಾಂ, ಅಂದ್ರೆ ಅದ್ರ ಬಗ್ಗೆ ಏನು ಇಷ್ಟ ಹೇಳಕ್ಕೆ? ಅಂದ್ರೆ ಜಾಸ್ತಿ ಆದರೂ ಅಂದ್ರೆ ಬೆಲೆ ಎಲ್ಲ ಏರಿಕೆ ಆಗಿದೆ, ಅದರಲ್ಲಿ ಬೆಲೆ ಹೆಚ್ಚಿಗೆ ಆಗ್ತಾ ಇದೆ ಬಸ್ ಸಾರಿಗೆ ಪ್ರಯಾಣಿಕ ವೆಚ್ಚ.
ಇದನ್ನ ನಮ್ಮ ಕಡೆ ಕೇಳೋದ್ರಿಂದ ಬಾಯ್ ಪುರುಷರಿಗೆ ಕೇಳಿದ್ರೆ ತುಂಬ ಚೆನ್ನಾಗಿರುತ್ತೆ. Because ನಮ್ಗೆ ಫ್ರೀಯಾಗಿ ಕೊಟ್ಟು ನಮಗೇನೋ ಅನಿಸ್ತಾನೆ ಇಲ್ಲ. ಇವಾಗ ನಮ್ಗೆ ಭಾಳ ಅಂದರೆ ಪ್ರಾಬ್ಲಮ್ ಆಗುತ್ತೆ ಅಷ್ಟೇ. ಬಟ್ ದರ ಹೆಚ್ಚಿಗೆ ಮಾಡೋದ್ರಿಂದ ಪುರುಷರಿಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಅವ್ರ ಕಡೆ ಕೇಳಿದ್ರೆ it's benefit, I think.
ಅದರ ಈಗ ನಿಮ್ಗೆ ಬಸ್ ಚಾರ್ಜ್ ಜಾಸ್ತಿ ಮಾಡಾಕತ್ತಾರೆ ಸರ್ಕಾರ. ಹಾಂ, ಏನು ಹೇಳಕ್ ಇಷ್ಟಪಡ್ತೀರಿ?
ಬಸ್ ಫ್ರೀ ಮಾಡೋದು ಒಂದು ಕಡೆ ಇಲ್ರಿ, ಎಲ್ಲ ಇವು ಆಧಾರ್ ಕಾರ್ಡ್ ಬಂದ್ ಮಾಡ್ಬೇಕು.
ಹೆಣ್ಮಕ್ಳಿಗೆ ಫ್ರೀ ಐತಿ, ನಿಮಗೆ ಜಾಸ್ತಿ ರೊಕ್ಕ.
ಫ್ರೀ ಮಾಡೋದು ಅವಶ್ಯಕತೆ ಇಲ್ಲ, ಬಂದ್ ಮಾಡಿದ್ರೆ ತಾನ ಅದ ಮೊದ್ಲಿನ ಚಾರ್ಜ್ ಹೆಂಗಿರುತ್ತೆ ಹಂಗೆ ಆಗ್ಬೇಕ್ರಿ ಅದು. ಇದನ್ನ ಫ್ರೀ ಮಾಡೋದು ಏನು ಕೆಲಸ ಇತ್ತು?
ಈಗ ಬಸ್ ಚಾರ್ಜ್ ಅಂದ್ರ ಮಾಡಿದ್ರ ಮತ್ತೆ ಎಲ್ಲದ ಗಗನಕ್ಕೆ ಏರಿಕೆ ಅಂತ ಹೋದ್ರ ಸಾರ್ವಜನಿಕರದ್ದು ಹೆಂಗೆ ನಿಭಾಯಿಸ ಮಾಡ್ಬೇಕ್ರಿ ಅದನ್ನ? ಅದಕ್ಕೆ ಇದನ್ನು ಮಾಡೋಕಿನ್ನ ಫ್ರೀ ಆಧಾರ್ ಕಾರ್ಡ್ ಎಲ್ಲ ಬಂದ್ ಮಾಡಿ ಇದನ್ನು ಮೊದ್ಲಾಗಿನ ರೇಟ್ ಹೆಂಗೈತಿ ಹಂಗೆ ಮಾಡ್ಬೇಕಂತ ನನ್ನ ವಿನಂತಿ ರೀ.
ಅಂದ್ರೆ ಫ್ರೀಯಾಗಿ ಮಾಡಬಾರ್ದು ಅಂತೀರಿ?
ಮಾಡಬಾರ್ದು ರೀ. ಬೆಲೆ ಏರ್ಸೋ ಕಾರಣ ಏನೈತ್ರಿ? ಇದು ಫ್ರೀ ಮಾಡೇ ಬೆಲೆ ಏರ್ಸ್ಬೇಕಾಗೈತಿ. ಈಗ ಎಲ್ಲದಕ್ಕೆ ಗಗನಕ್ಕೇರೈತಿ. ಸಾರ್ವಜನಿಕರು ಬಡ ಕುಟುಂಬರು ಹೆಂಗೆ ಜೀವನ ಮಾಡ್ಬೇಕು? ಈಗ ದೊಡ್ಡ ದೊಡ್ಡ ಉದ್ಯಮಿಗಳು ನಮ್ಮ ನಡಿತೈತಿ. ಈ ಕೂಲಿಕಾರರು ಏನು ಮಾಡ್ಬೇಕು? ಆನಂತರ ರೈತರು ಏನು ಮಾಡ್ಬೇಕು? ರೈತರಿಗೆ ಸ್ಪಂದನೆ ಇಲ್ಲ, ಬೆಲೆ ಇಲ್ಲ. ಯಾವುದಕ್ಕೂ ಒಂದು ನೆಲೆ ಅನ್ನೋದು ಸಿಗವಲ್ದಂತಾಗೈತಿ. ಈ ನಮೂನೆ ಆದ್ರೆ ಮುಂದೆ ಹೆಂಗ್ರಿ? ಅದನ್ನು ಅವರ ವಿಚಾರ ಮಾಡ್ಬೇಕು.
ಬೇರೆ ಭಾಳ ಆಗತ್ತಂತೀರಿ.
ಹೌದ್ರಿ, ಬೆಲೆ ಭಾಳ ಆಕತಿ ಅದು.
ಅಪ್ಪ, ಈಗ ಗಂಡು ಮಕ್ಕಳಿಗೆ ಜಾಸ್ತಿ ಮಾಡಾಕತ್ತಾರ ಬೆಲೆ, ರೇಟ್ ದರ ಹೆಚ್ಚಿಗೆ ಆಗಾಕತ್ತೈತೆ 15%.
ಹೌದೇನು ರೀ? ಕಾಲೇಜ್ ವಿದ್ಯಾರ್ಥಿಗಳಿಗೆ ಬಸ್ ಪಾಸ್ ಇರ್ತವೆ ರೀ, ಆದ್ರೆ ಬಸ್ಸಲ್ಲಿ ಬರೋದು ಸಮಸ್ಯೆ ಆಗೈತೆ ರೀ ಈಗ. ಹಂಗಾಗಿ ಇನ್ನು ಬಂದ್ ಮಾಡೋದೆಲ್ಲ ಭಾಳ ವಾಸ್ತಿಕ್ ರೀ ಅದು.
ಶಕ್ತಿ ಯೋಜನೆನ ಬಂದ್ ಮಾಡ್ರಿ ಅಂತೀರಿ.
ಹಾಂ, ಬಂದ್ ಮಾಡ್ಬೇಕು ರೀ ಅದನ್ನು.
ಮತ್ತೆ ಗಂಡು ಮಕ್ಳಿಗೆ
ವಿದ್ಯಾರ್ಥಿಗಳು ಬರಕ್ಕೆ ಒದ್ದಾಡೋಗುತ್ತೆ ರೀ ಕಾಲೇಜಿಗೆ. ಭಾಳ ಮಂದಿ, ಎಷ್ಟೋ ಮಂದಿ ಪ್ರಾಣ ಇವಾಗವೆ ರೀ.
ಓಕೆ. ಒಟ್ಟಾರೆ ಹೇಳ್ಬೇಕಂತಂದ್ರೆ ಶಕ್ತಿ ಯೋಜನೆಯಿಂದ ಸರ್ಕಾರಕ್ಕೆ ಒಂದ್ ಕಡೆ ಕೋಟ್ಯಾಂತರ ರೂಪಾಯಿ ಆದಾಯ ಬರುತ್ತೆ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಸರ್ಕಾರಕ್ಕೆ ಆದಾಯ ಬರ್ತಾ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಹಾಗಾಗಿ 15% ಅಷ್ಟು ಕೂಡ ದರ ಹೆಚ್ಚಿಗೆ ಮಾಡಿದೆ. ಹೀಗಾಗಿ ಪುರುಷ ಪ್ರಯಾಣಿಕರು ಕೂಡ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ವಿದ್ಯಾರ್ಥಿಗಳಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಈ ಶಕ್ತಿ ಯೋಜನೆನೇ ಬೇಡ, ಯಾಕಂದ್ರೆ ನಮಗೆ ಸಮರ್ಪಕವಾಗಿ ಬಸ್ಗಳು ಸಿಗ್ತಾ ಇಲ್ಲ, ಹೀಗಾಗಿ ಶಕ್ತಿ ಯೋಜನೆ ತೆಗೆದುಹಾಕಿ ಅಂತೇಳಿ ಗದಗನ ಪ್ರಯಾಣಿಕರು ಮತ್ತು ಮಹಿಳಾ ಪ್ರಯಾಣಿಕರು ಕೂಡ ಒತ್ತಾಯ ಮಾಡ್ತಾ ಇದ್ದಾರೆ. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತ, republic kannada, Gadag.